ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿಯ ಶ್ರೀ ವೀರಭದ್ರೇಶ್ವರ ಮಹಾರಥೋತ್ಸವವು ಮೇ 12ರಂದು ಅದ್ಧೂರಿಯಾಗಿ ಜರುಗಿತು. ಹಾಗೂ ಶ್ರೀ ಈಶ್ವರ ದೇವರ ಜಾತ್ರಾ ಮಹೋತ್ಸವವು ಕೂಡ ಜರುಗಿತು.
ಸಾವಧಾನ. ಶುಭವಾರಂ ಶುಭ ಲಗ್ನ ಮುಹೂರ್ತ ತೆಗೆದು.
ತದನಂತರ ಸಾಯಂಕಾಲ 4 ಗಂಟೆಗೆ ಬಯಲುಕನ ಕುಸ್ತಿಗಳು ಜರುಗಿದವು. ಹಾಗೂ ಶ್ರೀ ವೀರಭದ್ರ ದೇವರ ಮಹಾರಥೋತ್ಸವವು ಶ್ರೀ ಈಶ್ವರ ದೇವಸ್ಥಾನದಿಂದ ಮರಳಿ ಶ್ರೀ ವೀರಭದ್ರ ದೇವಸ್ಥಾನಕ್ಕೆ ಬಂದು ತಲುಪಿತು.
ಸಮಾಧಾನವಾಗಿ, ನಿಧಾನವಾಗಿ, ಸಾವಕಾಶ ಎಡಗಡೆ ಹೋಗಲಿ. ಹೋಗ್ಲಿ, ಎಡಗಡೆ ಹೋಗ್ಲಿ. ಸಾವಕಾಶವಾಗಿ, ನಿಧಾನವಾಗಿ ಹೋಗಲಿ. ಕಾಯ್ಬೇಡಿ, ಕಾಯ್ಬೇಡಿ, ಕಾಯ್ಬೇಡಿ. ಹರ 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 ಮಹಾದೇವ. ಎಡಗಡೆ ಹೋಗ್ಬೇಕು, ಎಡಗಡೆ ಹೋಗ್ಬೇಕು, ಎಡಗಡೆ ಹೋಗ್ಬೇಕು. ಎಡಗಡೆ ಹೋಗ್ಬೇಕು, ಸೀದಾ ಹೋಗ್ಲಿ, ಸೀದಾ ಹೋಗ್ಲಿ. ಸಾವಕಾಶವಾಗಿ, ನಿಧಾನವಾಗಿ, ಸಾವಕಾಶವಾಗಿ. ಸೀದಾ ಹೋಗ್ಲಿ, ಎಷ್ಟೇ ಹೋಗ್ಲಿ, ಎಷ್ಟೇ ಹೋಗ್ಲಿ. ಒಂದೊಂದೇ ಹೆಜ್ಜೆ ಹೋಗ್ಲಿ. ಸಮಾಧಾನವಾಗಿ, ನಿಧಾನವಾಗಿ ಹೋಗ್ಬೇಕು. ಸಾವಕಾಶ, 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 ಸಾವಕಾಶ. ಬಲಗಡೆ ಹೋಗ್ಬೇಕು. ಸಾವಕಾಶವಾಗಿ, ನಿಧಾನವಾಗಿ ಸಾಗಲಿ. ಸಮಾಧಾನ, ಸಮಾಧಾನ, ಸಮಾಧಾನ. ಸ್ವಲ್ಪ ಬಲಗಡೆ ಹೋಗ್ಬೇಕು, ಬಲಗಡೆ ಹೋಗ್ಬೇಕು, ಬಲಗಡೆ ಹೋಗ್ಬೇಕು. ಸಾವಕಾಶ. ಸೀದಾ ಹೋಗ್ಲಿ, ಸೀದಾ ಹೋಗ್ಲಿ. ಸಮಾಧಾನವಾಗಿ, ಸಾವಕಾಶವಾಗಿ ಹೋಗ್ಲಿ, ಹೋಗ್ಲಿ, ಸಾವಕಾಶವಾಗಿ ಹೋಗ್ಲಿ. ಸಾವಕಾಶ, ಸಾವಕಾಶ, ಸಾವಕಾಶ. ಹೋಗ್ಲಿ ಇನ್ನೊಂದ್ ಸ್ವಲ್ಪ. ಬಲಗಡೆ ಹೋಗ್ಬೇಕು, ಬಲಗಡೆ ಹೋಗ್ಬೇಕು, ಬಲಗಡೆ. ಫುಲ್ ಬಲಗಡೆ ಹೋಗ್ಬೇಕು, ಬಲಗಡೆ ಹೋಗ್ಬೇಕು, ಬಲಗಡೆ ಹೋಗ್ಬೇಕು. ಸಾವಕಾಶ. ಹುಡುಗರು ತೋರಿಸಿ, ದಯವಿಟ್ಟು ಬಲಗಡೆ ಹೋಗ್ಬೇಕು, ಬಲಗಡೆ. ಹೋಗ್ಲಿ, ಹೋಗ್ಲಿ, ಇನ್ನೊಂದ್ ಸ್ವಲ್ಪ ಹೋಗ್ಲಿ. ಹೋಗ್ಲಿ, ಇನ್ನೊಂದಿಟ್ಟು ಹೋಗ್ಲಿ. ಹಾ, ಬಲಗಡೆ ಹೋಗ್ಬೇಕಾ?
ಭಕ್ತರು ಕಾಯಿ ಒಡೆಯುವುದರ ಮೂಲಕ ತಮ್ಮ ಹರಕೆಯನ್ನು ತೀರಿಸಿಕೊಂಡರು. ಸಾಯಂಕಾಲ ವೇದಿಕೆಯ ಕಾರ್ಯಕ್ರಮದಲ್ಲಿ ಪ್ರಸಾದ ಸೇವೆ ಸಲ್ಲಿಸಿರುವ ಮಹನೀಯರಿಗೆ ಸತ್ಕಾರ ಸಮಾರಂಭವೂ ಜರುಗಿತು. ರಾತ್ರಿ 9:30ಕ್ಕೆ ಶ್ರೀ ಮಲ್ಲಿಕಾರ್ಜುನ ನಾಟ್ಯ ಸಂಘ ಅಡವಿ ಸಂಗಾಪುರ ಇವರಿಂದ ಶ್ರೀಕೃಷ್ಣ ಪಾರಿಜಾತ ನಾಟಕವು ಜರುಗಿತು.